ನಾವು ಯುಗಗಳನ್ನು ಗುರುತಿಸ್ತೇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವೆಲ್ಲರೂ ಹೇಳುವುದೇನು, ಇದು ಕಲಿಯುಗ, ಕಾಲ ಕೆಟ್ಟಿದೆ ಅಂತ. ಸುಮ್ಮನೆ ಒಂದು ವಿಮರ್ಶೆ ಮಾಡಿ, ಕಾಲ ಯಾವುದರಿಂದ ಬದಲಾಗ್ತದೆ? ಯಾವುದು ಸತ್ಯ? ಮುರಳಿ ರೀಸೌಂಡ್ ಆಗ್ತದೆ ಪ್ಲೀಸ್. ಇದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ನಾವು ಹೇಳ್ತೀವಲ್ಲ, ಸತ್ಯಯುಗವನ್ನು ಮಾಡಿದ್ದು ಯಾವುದು? ತ್ರೇತಾಯುಗ ಮಾಡಿದ್ಯಾವುದು? ಕಲಿಯುಗ ಮಾಡಿದ್ಯಾವುದು? ಸತ್ಯಯುಗದಲ್ಲಿರುವ ಸೂರ್ಯ ಬೇರೆ ಇದ್ನೇನು? ಚಂದ್ರ ಬೇರೆ ಇದ್ನೇನು? ಭೂಮಿ ಬೇರೆ ಇತ್ತೇನು? ಬೀಸುವ ಗಾಳಿ ಬೇರೆ ಇತ್ತೇನು? ಅಥವಾ ಕಲಿಯುಗದಲ್ಲಿರುವ ಸೂರ್ಯ ಬೇರೆ ಇದ್ದಾನೇನು? ಚಂದ್ರ ಬೇರೆ ಇದ್ದಾನೇನು? ಬೀಸುವ ಗಾಳಿ ಬೇರೆ ಇದೆಯೇನು? ಹರಿಯುವ ನದಿಗಳ ಬದಲಾಗಿವೆಯೇನು? ಕಾಲ ನಾವೆಲ್ಲ ಹೇಳ್ತೀವಲ್ಲ, ಕಾಲ ಕೆಟ್ಟಿದೆ, ಇದು ಕಲಿಯುಗ ಅಂತ. ಮೊನ್ನೊಬ್ಬರು ಪದ ಹಾಡಿದ್ರೆ ಕೇಳಿರಿಲ್ಲ ನೀವು? ಇದ್ರ ದಿವಸ ತೆಪ್ಪೋತ್ಸವ ದಿವಸ ಕಟ್ಟಿ ಮ್ಯಾಲ ಕುಂತ ಮಾತಾಡ್ತೀರಪ್ಪ, ಕಾಲ ಕೆಟ್ಟಿಲ್ಲೋ ನಿಮ್ಮ ತಲೆ ಕೆಟ್ಟೈತಿ ಅಂತ ಹೇಳಿದ್ರು ಅವರು ಅಷ್ಟೆ. ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲೆ ಕೆಟ್ಟಿದೆ, ಮನುಷ್ಯನ ಭಾವನೆಗಳು ಕೆಟ್ಟಾವ. ಅದೇ ಸೂರ್ಯ, ಅದೇ ಗಾಳಿ, ಅದೇ ಬೆಳಕು. ಹಾಗಾದರೆ ಇದು ಕಲಿಯುಗ ಐತಲ್ಲ, ಇದು ಯಾವಾಗ ಸತ್ಯಯುಗ ಆಗ್ತದೆ? ಒಬ್ಬ ಋಷಿ ಬಹಳ ಸುಂದರವಾದ ವಿಮರ್ಶೆ ಮಾಡ್ತಾನೆ. ನಾವಿದು ಕಲಿಕಾಲ ಅಂತೀವಲ್ಲ, ಈ ಕಲಿಯುಗ ಯಾವಾಗ ಸತ್ಯಯುಗ ಆಗ್ತದೆ? ಯಾರ್ಯಾರು ನೀವು ಜ್ಯೋತಿಷ್ಯ ಪಂಚಾಂಗ ಕೇಳಿದ್ರೆ ಗುಣಿಸಿ ಇಷ್ಟು ವರ್ಷ ಇಷ್ಟು ಸಂವತ್ಸರ ಆದಮೇಲೆ ಸತ್ಯಯುಗ ಬರ್ತದೆ ಮರಳಿ ಅಂತ ಹೇಳ್ತಾರೆ. ಆದರೆ ದಾರ್ಶನಿಕ ಒಂದು ಸುಂದರ ಮಾತು ಹೇಳ್ತಾನೆ, ಸತ್ಯಯುಗ ಎಷ್ಟೋ ವರ್ಷಗಳ ನಂತರ ಇದು ಕಲಿಯುಗ, ಎಷ್ಟೋ ವರ್ಷಗಳಾದ ಮೇಲೆ ಸತ್ಯಯುಗ ಬರ್ತೈತೆ ಅಂತಲ್ಲ. ಸತ್ಯಯುಗದ ಪ್ರಾರಂಭ ಯಾವಾಗ? ಯಾವಾಗ ಸತ್ಯಯುಗ ಅಂದ್ರೆ ಯಾವಾಗ ನಿನ್ನ ಹೃದಯದೊಳಗೆ ಪ್ರೇಮ, ನಾಲ್ಗೆ ಮೇಲೆ ಒಳ್ಳೆಯ ಮಾತ, ನಿನ್ನ ದೇಹ ಇನ್ನೊಬ್ಬರ ದುಃಖಕ್ಕಾಗಿ ಸಹಾಯ ಮಾಡಲಿಕ್ಕೆ ನಿನ್ನ ಹಸ್ತಗಳ ಕೈಚಾಸ್ತವಲ್ಲ, ಅದೇ ಸತ್ಯಯುಗ.
ಸದಯಂ ಹೃದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಸ್ಯ ಕಲಿಸ್ತಸ್ಯ ಕರೋತಿ ಕಿಂ. ನಿನ್ನ ಹೃದಯದೊಳಗೆ ಪ್ರೇಮ, ನಾಲ್ಗೆ ಮೇಲೆ ಒಂದಿಷ್ಟು ಚಲೋ ಮಾತ, ಒಂದಿಷ್ಟು ದುಃಖಿತರ ಸಹಾಯ ಮಾಡುವ ನಿನ್ನ ಅಂಗಾಂಗಗಳು, ಇಂದ್ರಿಯಗಳಿದ್ರೆ ಇದೇ ಸತ್ಯಯುಗ. ಸುಮ್ಮನೆ ನಾಲ್ಗೆ ಮ್ಯಾಲಿನ ಎರಡು ಮಾತು ಸತ್ಯಯುಗವನ್ನು ನಿರ್ಮಾಣ ಮಾಡುತ್ತಾವ, ಬದುಕನ್ನೇ ಬದಲಾಯಿಸ್ತಾವ. ನಮ್ಮ ಗುರುಗಳು ಹೇಳ್ತಿದ್ರು, ಒಂದು ಘಟನಾ ಹೇಳಿದರು ಶಿವಶಾಂತವೀರ ಸ್ವಾಮಿಗಳು. ಇಲ್ಲಿ ಒಬ್ಬರು BO ಇದ್ರಂತ. ಆ BO ಅವರ ಸರ್ನೇಮ್ ಅಡ್ಡೆಸರು ಜಾಲಿ ಅಂತಿತ್ತಂತ. ಇದು ನಡೆದ ಘಟನೆ ಹೇಳಿದ್ರು ಗುರುಗಳು. ಸುಮ್ಮನೆ ಮಾತು ಹೆಂಗೆ ಬದುಕ ಬದಲಾಯಿಸ್ತೈತಿ. ಈಗ ನಂಗೆ ಈಗೆಲ್ಲ ಸರ್ಕಾರ KPSC through ನಿಮಗೆಲ್ಲ CET TET ಎಕ್ಸಾಮ್ನಿಂದ ಮಾಸ್ತರ್ನ ಟೀಚರ್ಸ್ ಆಯ್ಕೆ ಮಾಡ್ತಾರೆ. ಅವಾಗೆಲ್ಲ BO ಬರ್ತಿದ್ರಂತ, ಅವ್ರು ಇಂಟರ್ವ್ಯೂ ತಗೋತಿದ್ರು, ಸೆಲೆಕ್ಷನ್ ಅಂತ ಅಲ್ಲೇ ಬರೆದು ಕೊಡ್ತಿದ್ರಂದ್ರೆ ನೌಕರಿ ಆಗ್ತಿತ್ತು, ಮಾಸ್ತರ್ ನೌಕರಿ. ಅವರು BOನ ಅಡ್ಡೆಸರ ಜಾಲಿ. ಒಬ್ಬ ಇಂಟರ್ವ್ಯೂಗೆ ಹೋದ ಹುಡುಗನ ಹೆಸರು ಅಡ್ಡೆಸರು ಕುರಿ. ಇವ ಇಂಟರ್ವ್ಯೂಗೆ ಹೋದ ಕುಂತ, ಯಾರು ಅಡ್ಡೆಸರು ಕುರಿ ಇದ್ದವ. ಇಂಟರ್ವ್ಯೂ ತಗೊಳ್ಳೋ BO ಅದನ್ನೆಲ್ಲ ಅವ ಜಾಲಿ. ಅವ ಕೇಳದ್ನಂತ, ಯಾರು BO ಜಾಲಿ ಇದ್ರಲ್ಲ ಅವರು, ಕುರಿ ಇಲ್ಯಾಕೆ ಬಂದಿ ಅಂತ ಕೇಳಿದ್ರಂತ. ಇವ ಜಾಲಿ ಮೇಯಕ್ಕೆ ಬಂದಿನಂತ, ತಗೋ ಇಂಟರ್ವ್ಯೂ ಪಾಸ್ ನೌಕರಿ ಅಂತ ಕೊಟ್ರಂತ. ತಗೋ ನೌಕರಿ ನಿನಗೆ ಆರ್ಡರ್ ಅಂದ್ರೆ ಒಂದು ಮಾತ ಬದುಕನ್ನೇ ಬದಲಾವಣೆ ಮಾಡ್ತದೆ.
Please subscribe, like and share.